ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಪ್ಪ ಅಂದರೆ, ಎಷ್ಟು ನಿಮಿಷ ಸೆಕ್ಸ್ ಮಾಡೋದ್ರಿಂದ ಹೆಣ್ಮಕ್ಳಿಗೆ ಸ್ಯಾಟಿಸ್ಫೈ ಆಗುತ್ತೆ ಅಥವಾ ಹೆಂಗಸರು ಮಹಿಳೆಯರು ಅದನ್ನು ಇಷ್ಟಪಡ್ತಾರೆ ಅನ್ನೋದ್ರ ಬಗ್ಗೆ ಇವತ್ತನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಇನ್ನು ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೆಂಟ್ಸ್, ಗಂಡಸರಲ್ಲಿ ನನ್ನ ಪಾರ್ಟ್ನರ್ಗೆ ನಾನು ಸ್ಯಾಟಿಸ್ಫೈ ಮಾಡಿದ್ದೀನಿ ಅಥವಾ ಮಾಡ್ತೀನಿ ಅನ್ನೋ ಅದೊಂದು ಗರ್ವ ಅವ್ರಿಗಿರ್ಬೇಕಾಗತ್ತೆ. ಸೊ ಅಂಥವರು ಇದನ್ನ ಯೋಚನೆ ಮಾಡ್ತಾ ಇರ್ತಾರೆ, ಎಷ್ಟು ನಿಮಿಷ ಅವ್ರ ಜೊತೆ ಸೆಕ್ಸ್ ಮಾಡೋದ್ರಿಂದ ಅವ್ರಿಗೆ ಇಷ್ಟ ಆಗುತ್ತೆ, ಸ್ಯಾಟಿಸ್ಫೈ ಆಗುತ್ತೆ, ಮತ್ತೆ ಅವ್ರಿಗೆ ಖುಷಿ ಆಗುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಿರ್ತಾರೆ. ಯಾಕೆ ಫಸ್ಟ್ ಆಫ್ ಆಲ್ ಅವ್ರಿಗೆ ಈ ಥರ ಯೋಚನೆ ಬರುತ್ತೆ ಅಂತ ಅಂದರೆ, ಅವರು ಬ್ಲೂ ಫಿಲಮ್ ನೋಡ್ತಾ ಇರ್ತಾರೆ. ಸೊ ಅಂಥವ್ರು ಬ್ಲೂ ಫಿಲಮ್ ನೋಡ್ತಾ ಇರ್ತಾರೆ. ಅವ್ರಿಗೆ ಏನನ್ಸುತ್ತೆ ಅಂದರೆ, ಅವರೆಲ್ಲ ಗಂಟೆಗಟ್ಟಲೆ ಸೆಕ್ಸ್ ಮಾಡ್ತಾರೆ, ನಾವು ಅವ್ರ ಥರನೇ ಮನುಷ್ಯರಲ್ವಾ, ಯಾಕೆ ನಮಗೆ ಮಾಡೋದಕ್ಕಾಗಲ್ಲ, ನಮ್ಮ ಕೈ ಮಾಡೋಕ್ಕಾಗಲ್ವಾ ಅಂತ ಅವ್ರ ತಲೆಯಲ್ಲಿ ಒಂದು ಕೊರಿತಾ ಇರುತ್ತೆ. ಮತ್ತೆ ಅವ್ರಿಗೆ ಹೇಗೆ ಅದರಲ್ಲಿ ಮಹಿಳೆಯರಿಗೆ ಸ್ಯಾಟಿಸ್ಫೈ ಆಗುತ್ತೇನೋ ಅಷ್ಟು ಟೈಮ್ ಸೆಕ್ಸ್ ಮಾಡೋದ್ರಿಂದ ಅಂತಾನು ಯೋಚನೆ ಮಾಡಿರ್ತಾರೆ. ಬಟ್ ಇಲ್ಲಿ ರಿಯಾಲಿಟಿ ಏನಪ್ಪಾ ಅಂದರೆ, ಅದು ಬ್ಲೂ ಫಿಲಮ್, ಓಕೆನಾ? ಹೇಗೆ ಒಂದೊಂದು ಸೀನು ಅವರು ವಿಡಿಯೋ ಮಾಡಿಕೊಂಡು ಎಡಿಟ್ ಮಾಡಿ ನಮಗೆ ಒಂದೇ ಇದರಲ್ಲಿ ಶಾರ್ಟಲ್ಲಿ ತೋರಿಸ್ತಾರೆ. ನಿಮಗೆ ಏನು ಅನ್ಸುತ್ತೆ ಅಂದರೆ, ಅವರು ಅಷ್ಟೋ ತನಕನೇ ಸೆಕ್ಸ್ ಮಾಡ್ತಿದ್ದಾರಾ, ನಾವ್ಯಾಕೆ ಮಾಡೋಕ್ಕಾಗ್ತಿಲ್ಲ, ಹಾಗಾದರೆ ನಮ್ಮ ಸ ಏನು ಪಾರ್ಟ್ನರ್ಗಳು ನಮ್ಮಿಂದ ಸ್ಯಾಟಿಸ್ಫೈ ಆಗ್ತಾ ಇಲ್ವಾ? ಸೊ ಈ ಥರದ್ದೆಲ್ಲ ಯೋಚನೆಗಳು ನಿಮ್ಮ ತಲೆಗೆ ಬರುತ್ತೆ. ಫಸ್ಟ್ ಆಫ್ ಆಲ್ ಏನು ಗೊತ್ತಾ, ಒಂದು ಇಂಡಿಯನ್ ಸರ್ವೆ ಪ್ರಕಾರ ಒಂದು ಇಂಡಿಯನ್ ಸರ್ವೆ ಪ್ರಕಾರ ಇಂಡಿಯನ್ ಪುರುಷರಲ್ಲಿ ಎಷ್ಟು ನಿಮಿಷದವರೆಗೂ ಸೆಕ್ಸ್ ಕೆಪಾಸಿಟಿ ಇದೆ ಅಂತ ನೋಡೋದಾದ್ರೆ ನಾಲ್ಕರಿಂದ ಆರು ನಿಮಿಷ ಅಷ್ಟೇ, ಓಕೆನಾ? ನಮ್ಮ ಇಂಡಿಯಾದ ಪುರುಷರ ಸೆಕ್ಸ್ ಅವರೇಜ್ ಡ್ಯೂರೇಷನ್ ನಾಲ್ಕರಿಂದ ಐದು ನಿಮಿಷ ಇರುತ್ತೆ. ಬಟ್ ಇನ್ನೊಂದು ten percent ninety nine percent ಗಂಡಸರಿಗೆ ಇದೇ ಥರ ಇರುತ್ತೆ. ಇನ್ನೊಂದು ಒನ್ ಪರ್ಸೆಂಟ್ ಗಂಡಸರಲ್ಲಿ ಸ್ವಲ್ಪ ಲಾಂಗ್ ಟೈಮ್ ಇರುತ್ತೆ. ಮತ್ತೆ ಅದೇ ಇಂಡಿಯನ್ ಸರ್ವೆ ಪ್ರಕಾರನು ಒಬ್ಬ ಮಹಿಳೆ ಅಂದರೆ ನಮ್ಮ ಇಂಡಿಯನ್ ಮಹಿಳೆಗೆ ಎಷ್ಟು ಟೈಮ್ ಬೇಕಾಗುತ್ತೆ ಅಂತ ನೋಡೋದಾದ್ರೆ, ನಿಜವಾಗ್ಲೂ ಒಂದು ಹೆಣ್ಣನ್ನ ನೀವು ಸ್ಯಾಟಿಸ್ಫೈ ಮಾಡಬೇಕು ಅಂದರೆ, ಅಂದರೆ ನಾನು ಹೇಳ್ತಾ ಇರೋದು ಬರೀ ಸೆಕ್ಸ್ ಮಾಡಿ, not A romance ಅಥವಾ ಫೋರ್ ಪ್ಲೇ ಆ ಥರದ್ದೆಲ್ಲ ಯಾವುದೂ ಅಲ್ಲ, ಜಸ್ಟ್ ಸೆಕ್ಸ್ ಮಾಡಿ ಎಷ್ಟು ನಿಮಿಷದಲ್ಲಿ ಸ್ಯಾಟಿಸ್ಫೈ ಮಾಡ್ಬೋದು ಅಂದರೆ ಹದಿನೈದರಿಂದ ಮೂವತ್ತು ನಿಮಿಷ, ಓಕೆನಾ? ಅಂದರೆ ಇದೆಲ್ಲ ಮಹಿಳೆಯರಿಗೂ ಅಪ್ಲೈ ಆಗೋದಿಲ್ಲ. ಯಾಕೆಂದರೆ ಒಬ್ಬರಿಂದ ಒಬ್ಬರಿಗೆ ಅವರ ಏನು ಅವರು ಇಷ್ಟಪಡುವಂಥ ಟೈಮಿಂಗ್ಸ್ ಆಗಿರ್ಬೋದು, ಇಲ್ಲ ಕೆಲವರಿಗೆ ಸುಸ್ತಾಗ್ಬೋದು, ಇಲ್ಲ ಇನ್ನು ಕೆಲವ್ರಿಗೆ ಇನ್ನೂ ಜಾಸ್ತಿ ಬೇಕಾಗ್ಬೋದು. ಬಟ್ ಒಂದು ಅವರೇಜ್ ಅಂತ ತಗೊಂಡು ಒಂದು ಸರ್ವೆ ಪ್ರಕಾರ ಹೇಳೋದಾದರೆ ಹದಿನೈದರಿಂದ ಮೂವತ್ತು ನಿಮಿಷ ಒಂದು ಹೆಣ್ಣಿಗೆ ಸ್ಯಾಟಿಸ್ಫೈ ಮಾಡೋದಕ್ಕೆ ಬೇಕಾಗುತ್ತೆ, ಓಕೆನಾ? ಅಂದರೆ ಈ ಸ್ವಲ್ಪ ಅರ್ಲಿ ಏಜಲ್ಲಿ ಯಾರು ಮದುವೆ ಆಗಿರ್ತಾರೆ ಅಥವಾ ಸೆಕ್ಸ್ಗೆ ಟ್ರೈ ಮಾಡ್ತಾರೆ ಅವ್ರದ್ದೊಂದು ಸ್ವಲ್ಪ ಟೈಮಿಂಗ್ಸ್ ಜಾಸ್ತಿ ಇರುತ್ತೆ ಹೊರತು ಇನ್ನು ಆಲ್ಮೋಸ್ಟ್ ಎಲ್ಲಾರ್ದು ನಾಲ್ಕರಿಂದ ಐದು ನಿಮಿಷ ಸೆಕ್ಸ್ ಟೈಮಿಂಗ್ಸ್ ಇರುತ್ತೆ. ನಾನು ಹೇಳ್ತಾ ಇರೋದು ಪೆನಿಟ್ರೇಟ್ ಸೆಕ್ಸ್, ಅಂದರೆ ಯೋನಿಯಲ್ಲಿ ನಿಮ್ಮ ಶಿಶ್ನವನ್ನು ಇನ್ಸರ್ಟ್ ಮಾಡಿದಾಗ ಮಾತ್ರ ಅಲ್ಲಿಂದ ಟೈಮ್ ಕೌಂಟ್ ಆಗುತ್ತೆ. ಸೊ ನಿಮ್ಮದು ವೀರ್ಯ ಸ್ಖಲನ ಆಗೋವರೆಗೂ ಅದು ಟೈಮಿಂಗ್ಸ್ ಬಂದು ನಾಲ್ಕರಿಂದ ಆರು ನಿಮಿಷ ಅವರೇಜ್ ಡ್ಯೂರೇಷನ್ ಇರುತ್ತೆ. ಬಟ್ ಇಲ್ಲೇನಂದ್ರೆ ಹೆಣ್ಮಕ್ಳು ಜಾಸ್ತಿ ನೀವು ಅನ್ಕೊಂಡಿರಂಗೆ ಸೆಕ್ಸ್ನ ಇಷ್ಟಪಡೋದಿಲ್ಲ. ನೀವು ಎಲ್ಲಿಂದನೋ ಬಂದು ಇವಾಗ ನಂಗೆ ಡೈರೆಕ್ಟ್ ಬೇಕು ಅಂತ ಸೆಕ್ಸ್ ಕೇಳ್ಬಿಟ್ಟು ಸೆಕ್ಸ್ ಮಾಡೋ ಥರ ಅಲ್ಲ, ಓಕೆನಾ? ಅಲ್ಲಿ ಫೋರ್ ಪ್ಲೇನು ಇರಬೇಕು, ಸೆಕ್ಸು ಇರಬೇಕು. ಸೊ ಅವಾಗಷ್ಟೇ ನೀವು ಆಕೆಗೆ ಸ್ಯಾಟಿಸ್ಫೈ ಮಾಡೋದಕ್ಕೆ ಆಗುತ್ತೆ. ಬಟ್ ಮೇಯ್ನ್ ಥಿಂಗ್ ಏನಪ್ಪಾ ಅಂದರೆ, ಒಂದು ಮಹಿಳೆ ಪೆನಿಟ್ರೇಟ್ ಸೆಕ್ಸ್ ಮಾಡೋದ್ರಿಂದ ಮಾಡೋದಕ್ಕಿಂತ ಫೋರ್ ಪ್ಲೇನ ಇಷ್ಟಪಡ್ತಾಳೆ. ಅದರಲ್ಲೂ ವೆಜೈನಲ್ ಸ್ಟಿಮ್ಯುಲೇಟ್ ಅಂತ ಏನು ಹೇಳ್ತೇವೆ ಅಂದರೆ ಆಕೆಯ ಕ್ಲಿಟೋರಿಯಸ್ನ ಸ್ಟಿಮ್ಯುಲೇಟ್ ಮಾಡೋದ್ರಿಂದ ನೀವು ಸೆಕ್ಸ್ ಮಾಡೋದಕ್ಕಿಂತ ಹೆಚ್ಚಿಗೆ ತೃಪ್ತಿ ಅಥವಾ ಸುಖ ಆಕೆಗೆ ಸಿಗುತ್ತೆ. ಸೊ ಇದಾಗಿತ್ತು ಇವತ್ತಿನ.